ಈ ಗಿಡ ಮಾತ್ರ ಸೈಕ್ ಸೈಕ್ ಆದ ನೋಡ್ಬೇಕು ಎಲ್ಲವೂ.
ಆ ನೋಡಿ, ಹಳ್ಳದೊಲದಲ್ಲಿ ಧಾತ್ರಿ ರಂಗ ಸಂಸ್ಥೆಯ ಜಾಗದಲ್ಲಿ ಇಂದು ಸಿರಿಗೇರಿಯಲ್ಲಿ ಆಗಿರುವ ಭರ್ಜರಿ ಮಳೆಯಿಂದಾಗಿ ಇಲ್ಲಿ ಒಂದು ಸಣ್ಣ ಗ್ಯಾಪ್ ಇದೆಯಲ್ಲ, ಇಲ್ಲಿ ನೀರು ನುಗ್ಗಿ ಬಂದಿದೆ. ಇದಿಷ್ಟು ಫುಲ್ಲು ಡ್ಯಾಮು. ಅಲ್ಲಿ ದೊಡ್ಡಹಳ್ಳ ಬರುತ್ತಲ್ಲ, ದೊಡ್ಡಹಳ್ಳದಿಂದ ಎಲ್ದು ಎಲ್ಲ ಹೊಲಗಳಲ್ಲಿ ಫುಲ್ಲು ನೀರು ತುಂಬಿದೆ. ಈ ಹೊಲಗಳಲ್ಲೆಲ್ಲ ತುಂಬಿಕೊಂಡು ಮತ್ತೆ ಮುಂದಕ್ಕೆ ಹೋಗಿ ಇಲ್ಲೇ ನಮ್ಮ ಹೊಲದ ಪಕ್ಕದಲ್ಲಿರೋ ಹಳ್ಳದಲ್ಲಿ ಹರಿತಿದೆ. ಹಿಂಗೆ ಬಂದರೆ ಹಿಂಗೆ ಗೇಟು ಕೆಳಗಡೆ ಎಲ್ಲ ಕುಣಿ ಬಿದ್ದಿದೆ.
ಕಿತ್ಕೊಂಡು ಹೋಗಿದೆ.
ಇಲ್ಲಿ ನೀರು ದಾಟಿದೆ ಆ ಕಡೆಯಿಂದ, ಆ ದಾರಿಯಿಂದ ಬಂದು ಇಲ್ಲಿ ಬಂದು ಕೆಳಗಡೆ ಎಲ್ಲ ರಸ್ತೆ ಕಿತ್ಕೊಂಡು ಹೋಗಿದೆ, ಹರ್ಕೊಂಡು ಹೋಗಿದೆ. ಅಲ್ಲಿ ವೈರಿನ ಕಂಬಗಳು ಕೆಳಗೆ ಬಿದ್ದಿದೆ. ವೈರು, ಬೋರ್ ವೈರು ಏನಾಗಿದೆ
ಕಿತ್ಕೊಂಡು ಹೋಗಿ.
ಅಲ್ಲಿ ಹೋಗಿ ಕಡೆಗೆ ಹೋಗತ್ತವ. ಸೈಕ್ ಸೈಕ್ ಮಳೆ, ಸೈಕ್ ಸೈಕ್ ಬೋರು ಮುಳುಗಡೆ. ತೆಂಗಿನ ಸಸಿಗಳು ಹಂಗೆ ನಿಂತಿವೆ, ಅಲ್ಲೊಂದು ಇಲ್ಲೊಂದು ಅಡ್ಡ ಬಿದ್ದಿವೆ. ಅದೇ ಅದೇ ಆದರೂ ಯು ಪಿ ಎಸ್ ಲೈಟ್ ಹತ್ತಿದೆ. ಫುಲ್ ನೀರು ಬುನಾದಿವರೆಗೆ.